ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದೀರಿ ಅಂದ್ಕೊಳ್ತೀನಿ. ಸಕ್ಸಸ್, ಈ ಸಕ್ಸಸ್ ಅನ್ನೋ ಟಾಪಿಕ್ ಬಗ್ಗೆ ಒಂದೆರಡು ಮಾತುಗಳನ್ನ ನಾನು ಮಾತಾಡ್ತಾ ಇದ್ದೇನೆ. ಏನಿದು ಸಕ್ಸಸ್ ಅಂತಂದರೆ, ದಿನನಿತ್ಯದ ಜೀವನದಲ್ಲಿ ಯಾವುದೋ ಒಂದು ತಲೆಯಲ್ಲಿ ಒಂದು ಯೋಚನೆ ಬರುತ್ತೆ, ನಾನು ಈ ಕೆಲಸ ಮಾಡಬೇಕು, ನಾನು ಈ ಬಿಸ್ನೆಸ್ ಮಾಡಬೇಕು, ಈ ಒಂದು ಸಣ್ಣ ಕೆಲಸವನ್ನು ಮಾಡಬೇಕು, ಈ ವರ್ಷ ನಾನು ಇದನ್ನು ಸಾಧಿಸಬೇಕು, ಈ ದಿನ ನಾನು ಈ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೇವೆ. ಬಟ್ ಅದು ಯಾವುದೋ ಕಾರಣಕ್ಕೋಸ್ಕರ ಪೋಸ್ಟ್ಪೋನ್ ಆಗುತ್ತೆ. ಬಟ್ ಮತ್ತೆ ಅದನ್ನು ನಾವು ಮಾರನೇ ದಿನ ಏನು ಅನಿಸುತ್ತೆ, ಈ ಕೆಲಸವನ್ನು ಮಾಡಲೇಬೇಕಿತ್ತು ಅಂತ ಅನಿಸುತ್ತೆ. ಬಟ್ ಯಾಕೆ ಅದನ್ನು ನಾವು ಪೋಸ್ಟ್ಪೋನ್ ಮಾಡ್ತೇವೆ ಅನ್ನೋದ್ರ ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೇನೆ. ಏನಾಗುತ್ತೆ ಅಂತಂದರೆ, ಒಂದು ವಾರದ ಹಿಂದೆಯೇ ನಾವು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಅಥವಾ ನಿನ್ನೆ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಇವತ್ತು ಈ ಕೆಲಸವನ್ನು ನಾವು ಮಾಡಬೇಕು ಅಂತ. ಬಟ್ ಯಾಕೆ ನಮಗೆ ಮಾಡೋಕ್ಕಾಗೋದಿಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪ ನೋಡೋಣ. ಮೊದಲನೇದೇನು ಅಂತಂದರೆ ಲೇಜಿನೆಸ್, ಸೋಮಾರಿತನ. ಮನುಷ್ಯ ಎಷ್ಟೇ ಒಂದು ಉತ್ಸಾಹದಿಂದ ಕೆಲಸ ಮಾಡ್ತಾಯಿದ್ರೂ ಕೂಡ ಮೂಲತಃ ಆತ ಸೋಮಾರಿ. ಸೊ ಈ ಸೋಮಾರಿತನವನ್ನು ಕಿತ್ತು ಎಸೆಯಬೇಕು ಅಂತಂದರೆ ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳನ್ನು ಮಾಡೋದ್ರಲ್ಲೇ ತಲ್ಲೀನರಾಗಿರಬೇಕು. ಮನಸ್ಸು ಯಾವಾಗಲೂ ಏನು ಯೋಚನೆ ಮಾಡುತ್ತೆ ಅಂತಂದರೆ, ಯಾವುದು ಕಷ್ಟಪಟ್ಟು ಮಾಡೋ ಕೆಲಸವನ್ನು ಯಾವಾಗಲೂ ಅದು ಪೋಸ್ಟ್ಪೋನನ್ನು ಮಾಡ್ತಾ ಇರುತ್ತೆ. ಯಾವುದರಿಂದ ನಾವು ಅಭಿವೃದ್ಧಿ ಹೊಂದುತ್ತಾ ಇರ್ತೇವೋ, ಯಾವುದರಿಂದ ನಾವು ಮುನ್ನಡೆಯನ್ನು ಸಾಧಿಸ್ತೇವೋ, ಆ ಕೆಲಸದಿಂದ ನಮ್ಮನ್ನು ಮನಸ್ಸು ಯಾವಾಗಲೂ ಹಿಂದೆ ಜಗ್ತಾ ಇರುತ್ತೆ. ಸೊ ಅದನ್ನು ನಾವು ಅವಾಯ್ಡ್ ಮಾಡ್ತಾ ಇರಬೇಕು. ಏನು ಅಂತಂದರೆ, ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, ನೋ ಪೇನ್ ನೋ ಗೇನ್ ಅಂತ. ಸೊ ಶ್ರಮ ಪಡಬೇಕು. ಬಟ್ ಈ ಸೋಮಾರಿತನ ಅನ್ನೋದು ಒಂದು ಇದ್ದು ಬಿಟ್ಟರೆ ಮನುಷ್ಯ ಯಾವುದೇ ರೀತಿಯಾಗಿ ಅಭಿವೃದ್ಧಿ ಹೊಂದೋದಕ್ಕೆ ಆಗೋದಿಲ್ಲ. ಕೆಲಸವನ್ನು ಮಾಡುವಂಥ ಮನೋಶಕ್ತಿ, ಇಚ್ಛಾಶಕ್ತಿ ಕೂಡ ಬೇಕೇ ಬೇಕು. ಸೊ ಯಾವಾಗಲೂ ಮನಸ್ಸಿನ ಒಂದು ಜಿಡ್ಡು ಏನು ಅಂತಂದರೆ, ಕೆಲಸವನ್ನು ಯಾವಾಗಲೂ ಕೂಡ ಪೋಸ್ಟ್ಪೋನ್ ಮಾಡುತ್ತೆ, ನಾಳೆ ಮಾಡಿದ್ರಾಯ್ತು, ನಾಳೆ ಮಾಡಿದ್ರಾಯ್ತು, ನಾಳೆ ಮಾಡಿದ್ರಾಯ್ತು ಅಂತ. ಸೊ ಇದನ್ನು ಕೊಂದು ಬಿಡಿ ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ನಾವು ಇವಾಗಲೇ ಈಗಲೇ ಶುರು ಮಾಡೋಣ ಅಂತ ಅಂದುಕೊಳ್ಳಿ. ಕೆಲಸ ನಾಳೆ ಮುಗಿಲಿ, ಬೇಕಾದ್ರೆ ನಾಡದ್ದು ಮುಗಿಲಿ, ಕಂಪ್ಲೀಟ್ ಆಗಲಿ, ಬಟ್ ಶುರು ಮಾಡೋದಾದರೆ ಇವಾಗಲೇ, ಇವತ್ತೇ ಶುರು ಮಾಡಿ. ಯಾವುದೇ ಒಂದು ಸಣ್ಣ ಕೆಲಸ ಇದ್ದರೂ ಕೂಡ you will be do it now, start it now ಅಂತ ಹೊರಡಿ.
ಆಮೇಲೆ ಮನಸ್ಸಿನ ಒಂದು ಇಚ್ಛಾಶಕ್ತಿ ತುಂಬ ಮುಖ್ಯ. ಎಂಥ ಇಚ್ಛಾಶಕ್ತಿ ಬೇಕು ಅಂತಂದರೆ ಅದರಲ್ಲಿ ನಮ್ಮ ಮನಸ್ಸನ್ನು ಅದ್ರಲ್ಲಿ ನಮ್ಮ ತಲ್ಲೀನರಾಗಿರಬೇಕು. ಎಸ್, ಅದರಿಂದ ಮಾಡೋದ್ರಿಂದ ನಮಗೆ ನೆಮ್ಮದಿ ಸಿಗಬೇಕು, ನಿದ್ದೆನೇ ಹತ್ತಬಾರದು. ಅಂಥ ಒಂದು ಕೆಲಸವನ್ನು ಇಚ್ಛಾಶಕ್ತಿಯನ್ನು ನಾವುಗಳು ಹೊಂದಿರಬೇಕು. ಸ್ನೇಹಿತರೆ, ಕೆಲಸಗಳನ್ನು ಮಾಡೋದ್ರಿಂದ ನಮಗೆ ಖುಷಿ, ಸಂತೋಷ, ನೆಮ್ಮದಿ ಸಿಗುತ್ತಾ ಇರುತ್ತೆ. ಸೊ ನೋಡಿ, ಜೀವನದಲ್ಲಿ ನಾವು ಏನನ್ನಾದರೂ ಯಾರಿಗಾದರೂ ಹೇಳಬೇಕು ಅಂತಂದರೆ ಅಥವಾ ಏನಾದರೂ ಒಂದು ಹೇಳ್ಕೊಳ್ಬೇಕು ಅಂತಂದರೆ ಏನಾದರೂ ಮಾಡಿದರೆ ತಾನೇ ಹೇಳ್ಕೊಳ್ಳೋದಕ್ಕೆ. ಸೊ ಅದನ್ನು ನಾವು ಕಲಿಬೇಕು. ಇನ್ನೊಂದೇನು ಅಂತಂದರೆ, ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದರೆ, ನಾವು ಯಾವುದೇ ಒಂದು ಕೆಲಸವನ್ನು ಮಾಡ್ತಾ ಹೋದರೆ ಜನ ಏನು ಅಂದ್ಕೊಳ್ಬಿಡ್ತಾರೋ ಅನ್ನುವಂಥ ಒಂದು ಭಾವನೆ, ಇದನ್ನು ಕಿತ್ತು ಎಸಿಬೇಕು. ಜನ ಏನಾದರೂ ಅಂದ್ಕೊಳ್ಳಿ, ಬಟ್ ನಾನು ಇದನ್ನು ಅಂದ್ಕೊಂಡಿದ್ದೀನಿ, ನಾನು ಇದನ್ನು ಮಾಡ್ತೀನಿ ಅಂತ ಹೊರಟಿದ್ದೇ ಆದಲ್ಲಿ we will be succeed in your life ಅಂತ. Thank you very much. Next ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋನ ತೊಗೊಂಬರ್ತಾನೆ. Thank you.